ಇದು ನೋಡಿ, ನಮ್ಮ ತೋಟದಲ್ಲಿ ತಗರಿನೂ ಬೆಳಿಬೇಕು. ವರ್ಷ ವರ್ಷ ಬೆಳಿತೀವಿ ತಗರಿ, ಅವರೇ ಹುರುಳಿ ಇದನ್ನು ವರ್ಷ ವರ್ಷ ಬೆಳಿಲೇಬೇಕು. ಈಗ ಆಲ್ರೆಡಿ ಹೂವು ಆಗ್ತಾ ಇದೆ. ಇದು BRG 1 ಅಂತ ಅಂದ್ಬಿಟ್ಟು ಏನೊಂದು ಬೆಂಗಳೂರು ಯೂನಿವರ್ಸಿಟಿ ಇದೆ, ಅಲ್ಲಿಂದ ಒಂದು ಇದನ್ನ ತಂದು ಒಂದ್ 3 ವರ್ಷ ಆಯ್ತು. ನಾನೇ ಬೀಜ ಮಾಡ್ಕೊತಾ ಇದ್ದೀನಿ. ನಾವೇ ಇದು ನಮ್ದೆಲ್ಲ ಬೀಜ ಮಾಡ್ಕೊಂಡು ನಾನೇ ಇದು ಮಾಡ್ಕೊತೀವಿ. ಜಾಸ್ತಿ ಕಾಯ್ದಾಗ ಕಾಯಿ ಮಾರಾಟ ಮಾಡ್ತೀವಿ, ಇಲ್ಲಾಂತ ನಮಗೆ ಕೂದು ಮಾರಕ್ಕೆ ಆಗಲ್ಲ ಅನ್ನೋ ಸಂದರ್ಭದಲ್ಲಿ ಕಾಳುಗಳನ್ನ ಬಡಿದ್ಬಿಟ್ಟು ಕಾಳನ್ನ ಮಾರಾಟ ಮಾಡ್ಕೊತೀವಿ.
ಬೀಜನೂ ನೀವೇ ರೆಡಿ ಮಾಡ್ತೀರಿ?
ನಾವೇ ರೆಡಿ ಮಾಡ್ಕೊತೀವಿ ಸರ್. ನಾವೆಲ್ಲ ಇದು ಮಾಡ್ಕೊಂಡಿದ್ರೆ ರೈತರಾದ್ಮೇಲೆ ಎಲ್ಲಾನು ಮಾಡ್ಕೊಳ್ಳೇಬೇಕಲ್ವಾ, ಮಾಡ್ಕೊತ ಕಲ್ತಿದ್ದೀನಿ.
ಹೌದೌದು.
ನಾವೇ ಅದನ್ನ ಟೈಮ್ ಸಿಕ್ತಂತ ಸಂದರ್ಭದಲ್ಲಿ ನಾವೇ ಎಲ್ಲಾನು ಹಾರ್ವೆಸ್ಟ್ ಮಾಡ್ಕೊಂಡು ಬೀಜನ ಸಂತೆ ಸ್ಥಳೀಯ ಸಂತೆ ಮಾರಾಟ ಮಾಡ್ಕೊತೀವಿ.
ಇದರಿಂದನೂ ಆದಾಯ.
ಇದರಿಂದನೂ ಆದಾಯ. ಯಾಕೆಂತಂದ್ರೆ ಒಂದಕ್ಕೊಂದು ಆದಾಯ ಮಾಡ್ಕೊಂಡಾಗ್ಲೇ ಮಾತ್ರ ಒಂದು ಇದಾಗ ಅಂತದ್ದು. ಇದನ್ನು ಕೂಡ ತೊಗರಿ ಆದಾಯಕ್ಕೋಸ್ಕರ ಮಾಡ್ಕೊಂಡಿದ್ದೀನಿ ಸರ್. ಇದೇನು ನಮ್ಮ ಬದುಗಳ ಮೇಲೆ ಮಾವುಗಳನ್ನು ಕೂಡ ಆಗ್ತಾ ಒಂದು ಅಲ್ಲೇ ಒಂದು 10 ವರ್ಷ 12 ವರ್ಷದ ಮಾವುಗಳಿದಾವೆ. ಏನಕ್ಕೋಸ್ಕರ ಅಂತಂದ್ರೆ ಮೊದ್ಲು ಮನೆಗೆ ಏನೋ ಒಂದು ಉದ್ದೇಶಕ್ಕೋಸ್ಕರ ಆಗ್ತವೆ. ಈಗೆಲ್ಲ ಒಂದ್ 12-13 ಮಾವಿನ ಗಿಡದಿಂದ ಮನೆಗೆಲ್ಲ ತಿನ್ನಕ್ಕಾಗಲ್ಲ ಅಲ್ವಾ. ಇವನ್ ಏನ್ ಮಾಡ್ತೀವಿ, ನಮ್ಗೆ ಎಷ್ಟು ಬೇಕಷ್ಟನ್ನ ಮನೆಗೆ ಇಟ್ಕೊಂಡ್ಬಿಟ್ಟು ಇನ್ನು ಉಳ್ದವ ಮಾರಾಟ ಮಾಡ್ತಿದೀವಿ ಸರ್ ನಾವು.
ಎಷ್ಟು ಸಸಿ ಇದೆ ಸರ್?
ಸರ್ 12 ಇದಾವೆ.
ವೆರೈಟಿ ಯಾವುದು ಸರ್?
ಸರ್ ವೆರೈಟಿ ಬಂದ್ಬಿಟ್ಟು ಬಾದಾಮಿ ಇದೆ, ಇದು ಬಾದಾಮಿ ಇದೆ, ರತ್ನ ಇದೆ, ತೋತಾಪುರಿ ಇದೆ, ಇನ್ನು ಕೆಲವಷ್ಟು ಒಂದು ಏನು ಒಂದು ಯೂನಿವರ್ಸಿಟಿಲಿ ಅಭಿವೃದ್ಧಿ ಪಡಿಸಿದ್ದಾರೆ, ಅವನ್ನೆಲ್ಲಾನು ತಂದು ಒಂದೊಂದು ಒಂದೊಂದು ವೆರೈಟಿಲಿ ಬೆಳೆದಿದ್ದೀನಿ.
ಬೇಕಾದಾಗ ಅದರ ರುಚಿ ನೋಡ್ತಾರೆ.
ಓ ಖಂಡಿತವಾಗ್ಲೂ ಏನು ನಾವು ಒಂದು ಹಣ್ಣನ್ನು ಹೊರಗಡೆಯಿಂದ ಕೊಂಡ್ಕೊಂಡ್ ಬರ್ಬಾರ್ದು ಅನ್ನೋ ಒಂದು ಉದ್ದೇಶಕ್ಕೋಸ್ಕರನೇ ಹಲಸಿರ್ಬೋದು, ಮಾವಿರ್ಬೋದು, ಎಲ್ಲಾನು ಬೆಳಿಬೇಕು ಅನ್ನೋ ಉದ್ದೇಶಕ್ಕೆ ಬೆಳೆದೆ ಮನೆಗೆ ಹೆಚ್ಚಾದವನ್ನ ಮಾರಾಟ ಮಾಡ್ತಾ ಇದ್ದೀನಿ. ಸರ್ ನಾವು ಇದೊಂದು ಮೆಣಸನ್ನು ಕೂಡ ಬೆಳಿಬೇಕು ಅನ್ನೋದೊಂದು ಆಸೆ ಇತ್ತು. ನೋಡೋಣ ಅಂತ ಅಂದ್ಬಿಟ್ಟು ಒಂದ್ 2 ಕಡ್ಡೆ ಬಳ್ಳಿನ ತಂದು ಹಾಕ್ತು, ನಾಟಿ ಮಾಡಿದ್ರು. ಸಕಲೇಶ್ಪುರ ಸೈಡ್ನಲ್ಲಿ ತಂದು 2 ಬಳ್ಳಿನ ನಾಟಿ ಮಾಡಿದ್ರು. ನಾಟಿ ಮಾಡಿದ್ಮೇಲೆ ಚೆನ್ನಾಗಿ ಬರ್ತಾ ಇದೆ, ಪರವಾಗಿಲ್ಲ, ಇನ್ನೂ ಮೇಂಟೈನ್ ಇದು ಮಾಡ್ಬೋದು ಅಂದ್ಬಿಟ್ಟು ಹೆಚ್ಚದು ಮಾರೋಣ ಅಂತ ಮಾರ್ದು. ತಗೊಂಡ್ರು ಒಂದು 600 ರೂಪಾಯಿ ಕೆಜಿ ಸಂತೆಲ್ಲ ಮಾರಾಟ ಮಾಡಿದ್ರು ಆ ಸಂದರ್ಭದಲ್ಲಿ. ಆಮೇಲೆ ನಾವೇನ್ ಮಾಡ್ದೋ, ಇದನ್ನ ಮತ್ತೆ ಇನ್ನೂ ಜಾಸ್ತಿ ಮಾಡ್ಕೊಂಡು ಅಂದ್ಬಿಟ್ಟು ನಮ್ದ್ರಲ್ಲೇ ಬಳ್ಳಿ ಕಟ್ ಮಾಡ್ಕೊಂಡು ನರ್ಸರಿ ಮಾಡ್ಕೊಂಡು ನಾಟಿ ಮಾಡಿದ್ವು. ನೋಡ್ತಾ ಇರ್ಬೋದು ನೀವು, ಅಲ್ಲಿ ಏನು ಒಂದು ಸಕಲೇಶ್ಪುರ ಸೈಡ್ನಲ್ಲಿ ಬೆಳೀತಾರೆ ಅದಕ್ಕಿಂತ ಹೆಚ್ಚಾಗಿ ಬಂದಿದೆ ನಮ್ಮಲ್ಲೇ. ಯಾಕೆ ಅಂತಂದ್ರೆ ಅಷ್ಟೊಂದು ಮೆಣಸು ಬಂದಿದೆ. ಇದನ್ನ ಈಗ ಏನ್ ಮಾಡ್ಕೊಂಡು ಕಟ್ ಮಾಡ್ಕೊಂಡು ಈಗ ಒಂದ್ 20 ಬಳ್ಳಿನ ನಾಟಿ ಹಾಕಿ 20 ಬಳ್ಳಿ ಬಿಡ್ತಿದ್ದಾವೆ ಆಲ್ರೆಡಿ. ಮತ್ತೆ ಈಗ ಇನ್ನೂ ಒಂದ್ 50 ಎಕ್ಸ್ಟ್ರಾ ಹಾಕಿದ್ದೀನಿ. ಇದೇ ರೀತಿ ತೆಂಗಿನ ಮರಗಳಿಗೂ ನಾಟಿ ಮಾಡ್ಕೊಂಡಿದ್ದೀನಿ. ಯಾಕೆ ಅಂತಂದ್ರೆ ಆ ಕಾಯಿನ ಗಣಲ್ಲಿ ಕಿಡಿಕತ್ತೀವಿ. ಇವು ಬಂದಂತ ಸಂದರ್ಭದಲ್ಲಿ ಇವನ್ನ ಒಂದು ಫೆಬ್ರವರಿ ತಿಂಗಳಿಗೆ ಆಲ್ಮೋಸ್ಟ್ ಹಾರ್ವೆಸ್ಟ್ ಬರುತ್ತೆ. ಒಂದ್ ಬ್ಯಾಚ್ ಒಂದೊಂದ್ ಬಿಟ್ಟು ಒಂದೊಂದು ತರ ಬರೋ ತರಕ್ಕೆ ಈಗ ನೋಡ್ತಾ ಇದೀರಾ, ಈ ತರ ಹಿಂಗೆ ಆ ಕಡೆ ಹಿಂಗೆ ಹಿಂಗೆ ನಾಟಿ ಮಾಡ್ಕೊಂಡು ಹಂಗೆ ಹಾಕಿ ಬೆಳಿತಾ ಇದೀನಿ ಸರ್. ಈಗ
ಎಷ್ಟು ಗಿಡಕ್ಕಿದೆ ಸರ್?
ಏನ್ ಹೇಳಿ?
ಎಷ್ಟು ತೆಂಗಿನ ಗಿಡಕ್ಕೆ ಹಾಕಿ?
ಮತ್ತೆ ಸರ್, ಇವನ್ನ ತೆಂಗಿನ ಗಿಡಕ್ಕೆ ಬಂದ್ಬಿಟ್ಟು ಒಂದು ಈಗ 20 ಗುಣಿ ಇದೆ ಸರ್ ಆಲ್ರೆಡಿ. 20 ಗುಣಿ ಬರ್ತಾ ಇದೆ.
ಸರ್, ನೀವು ತಂದಿದ್ದು ಎಷ್ಟು ಗುಣಿಗೆ?
2 ಗುಣಿ ತಂದಿದ್ದೆ.
ಹಾಂ.
2 ಗುಣಿಲಿ 1 ಗುಣಿ ಹೋಯ್ತು ಆ ಟೈಮಲ್ಲಿ. ಒಂದು ಹೋದಾಗ ಇದು ಎಲ್ಲ ನಮ್ಮ ಕಡೆ ಬರಲ್ವೇನೋ, ಇದು ಹೋಗ್ಬಿಡ್ತಲ್ಲ ಅಂತ ಹಿಂಗೆ ಅನ್ಕೊಂಡೆ. ಇದೊಂದು ಚೆನ್ನಾಗಿ ಹತ್ಕೆತ್ತು. ಇದ್ರೆಲ್ಲ ಕಟ್ ಮಾಡ್ಕೊಂಡು ಬೇರೆ ಗಿಡ ಮರಗಳಿಗೆ ನಾವು ಪ್ಯಾಕೆಟ್ಗೆ ಹಾಕೊಂಡು ಅದ್ರಲ್ಲಿ ಬಂದಂತ ಸಂದರ್ಭದಲ್ಲಿ ಏನ್ ಬೇರೆ ಬೇರೆ ಗಿಡಗಳಿಗೆಲ್ಲ ಹಾಕೊಂಡು ನಾನೇ ಈಗ 20 ಇದು ಹಾಕಿದ್ದೀನಿ. ಮತ್ತೆ ಇನ್ನು ಎಕ್ಸ್ಟ್ರಾ ಇನ್ನು ಉಳ್ದವಕ್ಕೆಲ್ಲವಕ್ಕೂ ನಾಟಿ ಮಾಡ್ಕೊಂಡು ನರ್ಸರಿ ಮಾಡಿ ಹಾಕ್ತಾ ಇದ್ದೀನಿ. ನೋಡಿ, ನಾವು ಒಂದು ಕಾಫಿನೂ ಯಾಕೆಂತಂದ್ರೆ ಏನೇನಾರು ಒಂದೊಂದು ಬೆಳಿಬೇಕು ಅನ್ನೋದು ನಮಗೊಂದು ಮನಸ್ಸಲ್ಲಿ ಒಂದು ಅಲ್ಲಿ ಇಲ್ಲಿ ಬೇರೆ ತೋಟಕ್ಕೆ ಹೋದಾಗ ಒಂದು ಟಿವಿಯಲ್ಲಿ ನೋಡಿದಾಗಲೇ ಇರ್ಬೋದು, ಒಂದು ಇದ್ರಲ್ಲಿ ನೋಡಿದಾಗಲೇ ಬೆಳಿಬೇಕು ನಾವು ಅನ್ನೋದು ಒಂದು ಉದ್ದೇಶಕ್ಕೆ ಇದು ಮಾಡ್ಕೊಂಡು ಒಂದು 4-5 ಕಾಫಿ ಗಿಡಗಳನ್ನ ತಂದು ಹಾಕ್ತು. ಹಾಕ್ದಾಗ ಅದ್ರಲ್ಲಿ ಹೋಗಿ ಒಂದು 3 ಕಣ 4 ಉಳ್ಕೊಂಡಿದ್ದು. ಉಳ್ಕೊಂಡಾಗ ಆ ಕಾಫಿನ ಹಾಕ್ತು. ಅಲ್ಲಿ ಆ ಬ್ಯಾಚಲ್ಲಿ ಏನ್ ನೋಡ್ದು ಫಸ್ಟ್ ಹಾಕಿದ ಕಾಫಿ ಗಿಡಗಳು ಅಲ್ಲಿ ನಮ್ಮ ರೇಷ್ಮೆ ಮನೆ ಹತ್ರ ತೋರಿಸಿದ್ನಲ್ಲ, ಅವು ಫಸ್ಟ್ ಕಾಫಿ ಗಿಡ. ಇವು ಬಂದ್ಬಿಟ್ಟು 2 ವೆರೈಟಿ ಇದೆ, ಅರಬಿಕಾ ಇದೆ ಮತ್ತು ರೋಬಸ್ಟ್ ಇದೆ. 2 ತರದ ವೆರೈಟಿನ ಹಾಕಿದ್ದೀನಿ. ಇಷ್ಟು ಜಾಗದಲ್ಲಿ ನೋಡಿ ನಮ್ಮಲ್ಲಿ ಕಾಫಿ ಬಂದ್ಬಿಟ್ಟು ಎಲ್ಲ ಒಂದ್ಸಲ ಬರುತ್ತೆ ಕಾಫಿ, ವರ್ಷದಲ್ಲಿ ಒಂದ್ಸಲ ಕಾಫಿ ಕಟಾವ್ ಮಾಡ್ಬೇಕು ಅಂತ ಅಂತಾರೆ. ನಮ್ದು ಆಲ್ರೆಡಿ 2 ಸಲ ಕಟಾವ್ ಆಗಿದೆ, ಮತ್ತೆ ಆಲ್ರೆಡಿ ಹಣ್ಣು ಬಂದಿದೆ. ಈ ಕಡೆ ನೋಡಿ ಎಲ್ಲ ಹೂ ಬರ್ತಾ ಇದೆ, ಕಾಣ್ತಾ ಇದೆಯಾ? ಇದ್ರಲ್ಲೇ ಒಂದ್ರಲ್ಲಿ ಹೂ ಇದೆ, ಈ ಕಡೆ ಕಾಯಿ ಇದೆ, ಹಣ್ಣಿದೆ.
ಸರ್, ಇದು ಬೀಜ ನೀವು ಮಾರ್ತೀರಾ?
ಹಾ ಸರ್, ಬೀಜ ಮಾರ್ತೀವಿ. ಬೀಜ ನಾನು ಹಾಗೆ ಮಾರಲ್ಲ, ನಾನು ಪುಡಿ ಮಾಡಿಸ್ಬಿಟ್ಟು ಪುಡಿ ಮಾರಾಟ ಮಾಡ್ತಿದ್ದೀನಿ ಕಾಫಿ ಪುಡಿನ. ಕಾಫಿ ಪುಡಿನ ಯಾಕೆ ಅಂತಂದ್ರೆ ಅವು ನಮ್ಮ ಹತ್ರನೇ ತಗೊಳ್ಳೋಂಥವ್ರು ಸುಮಾರು ಜನ ಇದ್ದಾರೆ. ನಾನು ಯಾಕೆ ಅಂತಂದ್ರೆ ಸಂತೆ ತಗೊಂಡು ಕುತ್ಕೊಂಡು ಮಾರ್ಬೇಕಾಗಿಲ್ಲ, ಇಲ್ಲೇ ಮಾರಾಟ ಮಾಡಂಗೆ ಕಾಫಿ ನಾವು ಬೀಜ ರೆಡಿ ಮಾಡ್ಕೊಂಡು, ಬೀಜ ರೆಡಿ ಇದೆ ಆಲ್ರೆಡಿ ಇದೆ. ಇಷ್ಟೊಂದು ಜಾಗದಲ್ಲಿ ನೋಡಿ ಇಲ್ಲಿ ಅಡಿಕೆ ಇದೆ, ನಿಮ್ಮ ಒಂದು ಹಿಂಭಾಗದಲ್ಲಿ ನೋಡಿ ನೋಡ್ಬೋದು ಹಿಂಗೆ ಇಲ್ಲಿ ಅಡಿಕೆ ಇದೆ, ಕಬ್ಬು ಇದೆ, ಕಾಫಿ ಇದೆ, ಜೇನಿದೆ. ಇಷ್ಟು ಈ ಜಾಗದಲ್ಲಿ ತೆಂಗಿದೆ. ಇಷ್ಟು ಜಾಗದಲ್ಲಿ ಈ ತರ ಬೆಳಿಬೋದು, ಚಿಕ್ಕ ಜಾಗದಲ್ಲೇ ಬೆಳಿಬೋದು ಅನ್ನೋ ಒಂದು ಉದಾಹರಣೆಗೋಸ್ಕರ ಬಾಳೆ ಇದೆ, ಹಿಂಗೆ ಏನೋ ಒಂದು ಹೂವಿದೆ, ಹಿಂಗೆ ಈ ಜಾಗದಲ್ಲಿ ಇಷ್ಟ ಈ ತರ ಬೆಳಿಬೋದು ಅನ್ನೋ ಒಂದು ಉದ್ದೇಶಕ್ಕೆ ಈ ತರ ಇದು ಮಾಡಿದ್ದೀನಿ. ಬನ್ನಿ ಈಗ ಜೇನ್ ತೋರ್ಸೋಣ, ಜೇನ್ ನೋಡೋಣ. ಯಾಕೆಂತಂದ್ರೆ ಒಂದು ನಮ್ಮ ರೈತನ ಒಂದು ಕೃಷಿಯಲ್ಲಿ ಒಂದು ರೈತನ ಒಂದು ತೋಟಕ್ಕೆ ಜೇನು ಆದಾಯದ ಒಂದ್ ಕಡೆ ಆದ್ರೆ, ಇನ್ನೊಂದ್ ಕಡೆ ಏನು ನಮ್ಮ ತೆಂಗಿರ್ಬೋದು, ಬೇರೆ ಬೆಳೆಗಿರ್ಬೋದು, ಪರಾಗಕ್ಕೋಸ್ಕರವಾಗಿ ಜೇನು ಕುಟುಂಬ ಬೇಕೇ ಬೇಕು. ಯಾಕೆಂತಂದ್ರೆ ಜೇನಿಲ್ದಲೆ ನಾವು ಇದ್ ಮಾಡಕ್ಕಾಗಲ್ಲ. ಆ ಒಂದು ಉದ್ದೇಶಕ್ಕೋಸ್ಕರ ಜೇನನ್ನ ಸಾಕಾಣಿಕೆಯನ್ನು ಕೂಡ ಮಾಡಿದ್ದೀನಿ. 12 ಬಾಕ್ಸ್ ಅಲ್ಲಿ ಜೇನನ್ನ ನಾನು ಸಾಕ್ತಾ ಇದ್ದೀನಿ.
ಇದು ಯಾವ ಜೇನು ಸರ್ ಅದು?
ಸರ್, ಇದು ಮಾಮೂಲಿ ನಾವೇನ್ ಹೇಳ್ತೀವಿ ಅಂತಂದ್ರೆ ತುರ್ವೆ ಜೇನು ಅಂತ ಹೇಳ್ತೀವಿ ನಾವು. ಯಾಕೆಂತಂದ್ರೆ ಇದು ಏನು ಪಟ್ರೆ ಒಳಗಡೆ ಇರುತ್ತೆ ಆ ಜೇನು ಮಾತ್ರ ಇದು ಬಾಕ್ಸ್ ಅಲ್ಲಿ ಇರೋಂಥ ಜೇನಿದು. ಯಾಕೆಂತಂದ್ರೆ ಇಲ್ಲಿ ಅವಕ್ಕೇನು ಇಲ್ಲಿ ಹೂವೆಲ್ಲ ಸಿಗುತ್ತೆ, ಅದಕ್ಕೆ ಮಕರಂದ ಸಿಗೋಂಥದ್ದು ಹೂವೆಲ್ಲ ಸಿಗುತ್ತೆ. ಆ ಒಂದು ಉದ್ದೇಶಕ್ಕೋಸ್ಕರವಾಗಿ ಇಲ್ಲೇನೆ ಇದು ಮಾಡಿದ್ದೀನಿ. ತೆಗ್ದು ತೋರಿಸ್ತಾ ನಿಮ್ಗೆ, ನೋಡ್ತೀರಾ?
ಹಾಂ, ತೋರಿಸಿ ಸರ್.
ಜೇನನ್ನ ಒಂದು ಈಗ ನೋಡಿ ತೋರಿಸ್ತಾ ಇದ್ದೀನಿ. ಇದು ಈ ತರ ನಾವು ಸ್ಪಷ್ಟತೆಯಿಂದ ಈ ತರ ಜೇನನ್ನ ಸಾಕಿದೀನಿ ನಾನು ನೀಟಾಗಿ. ಒಂದು ನಮ್ಮ ತೋಟದಲ್ಲಿ ಚೆನ್ನಾಗಿದೆ, ಎಲ್ಲ ಒಂದು ಬೆಳೆಗಳಿರ್ಬೋದು, ಒಂದು ಜೇನು ಕುಟುಂಬ ಅಂದ್ರೆ ನಮ್ದಿಗೆ ಇಲ್ಲಿ ತೋಟದಲ್ಲೆಲ್ಲ ಆರ್ಗಾನಿಕ್ ಇರೋದ್ರಿಂದ ಜೇನು ಇಷ್ಟು ಸುಸೂತ್ರವಾಗಿ ಬಂದಿದೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಚೆನ್ನಾಗಿ ಮೊಟ್ಟೆನೂ ಕೂಡ ಇಟ್ಟಿದೆ. ಹೇಗೆ ಅಂತಂದ್ರೆ ರಾಣಿ ಜೇನು ಚೆನ್ನಾಗಿ ಕೆಲಸ ಮಾಡ್ತಾ ಇದೆ.
ಈ ಥರದ ಎಷ್ಟು ಡಬ್ಬ ಇದೆ ಸರ್?
ಸರ್ 12 ಡಬ್ಬ ಇಟ್ಟಿದ್ದೀನಿ, 12 ಬಾಕ್ಸ್ ಇಟ್ಟಿದ್ದೀನಿ.
ಹ್ಮ್ ಹ್ಮ್. ಸರ್, ಈ ಜೇನಿಂದ ಇದರಿಂದನೂ ಆದಾಯ?
ಸರ್ ತುಪ್ಪನ ಮಾರಾಟ ಮಾಡ್ತಿದ್ದೀವಿ. ತುಪ್ಪ ಬಂದ್ಬಿಟ್ಟು ನಾವು ಇಲ್ಲೇ ಬಂದು ತಗೊಳ್ಳಂತಾರೆ ಒಂದು 700 ರೂಪಾಯಿ ಕೊಡ್ತಿದ್ದೀವಿ, 800 ರೂಪಾಯಿ ಕೊಡ್ತಾ ಇದ್ದೀನಿ. ತುಪ್ಪನೂ ಮಾರಾಟ ಮಾಡ್ತಾ ಇದ್ದೀವಿ ಕೆಜಿಗೆ.
ಕೆಜಿಗೆ ಸರ್?
ಮತ್ತೆ ಇನ್ನೊಂದು ಇದ್ರಲ್ಲಿ ಏನಂದ್ರೆ ಒಂದು 3 ಆದಾಯ ಬರುತ್ತೆ. ಒಂದು ನಮ್ಮ ಬೆಳೆಗೋಸ್ಕರ ಪರಾಗಕ್ಕೋಸ್ಕರವಾಗಿ ಈಗ ತೆಂಗಲ್ಲಿ ಇಳುವರಿ ಜಾಸ್ತಿ ಆಗಿದೆ, ಯಾಕೆಂದ್ರೆ ಆಗ್ಲಿಗಿಂತ ತೆಂಗಲ್ಲಿ ಇಳುವರಿ ಜಾಸ್ತಿ ಆಗಿದೆ. ಮತ್ತೆ ಇನ್ನೊಂದು ಏನು ಅಂತಂದ್ರೆ ಹುಳಗಳನ್ನು ಕೂಡ ಮಾರಾಟ ಮಾಡ್ತೀವಿ. ಏನಾರ ಬೇಕು ಅಂತ ಅಂದಂತ ಸಂದರ್ಭದಲ್ಲಿ ಹುಳುಗಳನ್ನು ಕೂಡ ಮಾರಾಟ ಮಾಡ್ತೀನಿ. ಹುಳ ಜಾಸ್ತಿ ಆದಂತ ಸಂದರ್ಭದಲ್ಲಿ ಹುಳುಗಳನ್ನು ಕೂಡ ಮಾರಾಟ ಮಾಡ್ತೀನಿ.
ಸರ್, ಜೇನಿಂದ ಎಷ್ಟು ಆದಾಯ ಬರ್ಬೋದು ಸರ್ ವರ್ಷಕ್ಕೆ?
ಸರ್ ವರ್ಷದಲ್ಲಿ ನನಗೆ ಇದರಿಂದನೂ ಕೂಡ ಒಂದು 16,000 20,000ದವರೆಗೂ ಆದಾಯ ಸ್ಟಾರ್ಟ್ ಆಗಿದೆ ನನಗೆ 12 ಹಬ್ಬಕ್ಕೆ.
12 ಡಬ್ಬಕ್ಕೆ?
ಇದ್ರಲ್ಲಿ ನಾನು ಹೆಂಗೆ ಅಂತಂದ್ರೆ ಮೊದಲು ಜಾಸ್ತಿ ಮಾಡ್ಕೊಳಕ್ ಹೋಗ್ಲಿಲ್ಲ, ನಾಲ್ಕು ಡಬ್ಬದಿಂದ ಇನ್ನೊಂದೆರಡು ಹಿಂಗೆ ಹೆಚ್ಚು ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನೂ ಒಂದ್ ಸ್ವಲ್ಪ ಹೆಚ್ಚು ಮಾಡ್ಬೇಕು ಅಂತ ನಾನು ಅನ್ಕೊಂಡಿದ್ದೀನಿ ಸರ್. ಇದೇನು ಒಂದು ಕೃಷಿಲಿ ಸಾವಯವ ಕೃಷಿ ಮಾಡ್ಬೇಕು, ಮತ್ತೆ ಒಂದು ನಮ್ಮ ಜಮೀನಲ್ಲಿ ಬಂದಂತ ಒಂದು ವೇಸ್ಟ್ ನ ಕರಗಿಸ್ಬಿಟ್ಟು ಗೊಬ್ಬರ ಮಾಡ್ಬೇಕು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ವರ್ಮಿ ಕಾಂಪೋಸ್ಟ್ ನ ಮಾಡೋದಕ್ಕೆ ಇದ್ ಮಾಡ್ದು. ಆಲೆ ಒಂದು ಸುಮಾರು ವರ್ಷದಿಂದ ಒಂದು 10-12 ವರ್ಷದಿಂದ ಸ್ಟಾರ್ಟ್ ಮಾಡ್ಕೊಂಡು ಹಾಗೆಲ್ಲ ಏನ್ ಮಾಡಿವು, ವೇಸ್ಟ್ ಎಲ್ಲ ತೆಗೆದು ಅಲ್ಲಿ ಇಲ್ಲಿ ಹಾಕ್ತಿದ್ದು. ಈಗ ಏನ್ ಮಾಡ್ತಿದ್ವಿ, ಹಸ್ಗಳು ಬಿಟ್ಟಂತ ಇವು ಚಾಪ್ ಕಟ್ಟೆಲ್ಲ ಏನಾರು ಮೇ ವೇಸ್ಟ್ ಆದಂತ ವೇಸ್ಟ್ ಇರ್ಬೋದು, ಬಾಳೆ ನಾರುಗಳಿರ್ಬೋದು, ರೇಷ್ಮೆ ಬೆಳೆ ಮೇಯಿಸಿರೋಂಥ ವೇಸ್ಟ್ಗಳಿರ್ಬೋದು, ಇದಕ್ಕೆ ತುಂಬಿ ಇದಕ್ಕೆ ಕರಗಿದಂತ ಸಣ್ಣ ಕರಗಿ ಆ ಹುಳ ತಿಂದು ತಿಂದು ಎರೆಹುಳ ಗೊಬ್ಬರ ಆಗುತ್ತೆ. ಇಕ್ಕೆಲ್ಲನ ಹಾಕಿದಂಥ ಸಂದರ್ಭದಲ್ಲಿ ಆಮೇಲೆ ಅದನ್ನ ತಕ್ಕೊಂಡು ನಾವು ತೋಟಕ್ಕೆ ರೇಷ್ಮೆಗೆ ಇರ್ಬೋದು, ನಾವು ಬೆಳೆದಿರೋಂಥ ಬೆಳೆಗೆ ಇರ್ಬೋದು ಯೂಸ್ ಮಾಡ್ಕೊತಾ ಇದೀವಿ ಸರ್ ಇದನ್ನ.
ಸರ್, ಈಗ ಇದರಿಂದ ಈಗ ನಿಮ್ಗೆ ಎಷ್ಟು ಗೊಬ್ಬರ ಬರುತ್ತೆ?
ಸರ್ ಇದರಿಂದ ನನಗೆ ಒಂದು 600 kg 800 kg ಬರುತ್ತೆ ನನಗೆ. ಬಂದಾಗ ಮತ್ತೆ ಯೂಸ್ ಮಾಡ್ಕೊತೀನಿ, ಮತ್ತೆ ಅದಕ್ಕೆ ಮತ್ತೆ ಕರ್ಗಾಕತ್ತೀನಿ, ಮತ್ತೆ ಕರ್ಗಿದ್ಮೇಲೆ ಗೊಬ್ಬರ ಆದ್ಮೇಲೆ ಮತ್ತೆ ಅದನ್ನ ಯೂಸ್ ಮಾಡ್ಕೊತಿದ್ದೀನಿ. ಸರ್ ನೀವು ನೋಡ್ತಾ ಇರ್ಬೋದು. ಈಗ ಯಾಕೆಂತಂದ್ರೆ ಇಲ್ಲಿ ಕೋಳಿ ಬೇರೆ ಬೆಳೆ ಬೆಳೆದ್ರೆ ಅಷ್ಟು ಬಿಡಲ್ಲ ಇಲ್ಲಿ. ಆ ಉದ್ದೇಶಕ್ಕೋಸ್ಕರ ಏನ್ ಮಾಡಿದೆ, ಒಂದು ಅಡಿಕೆ ಒಂದು ಬಾಳೆ ಈ ತರನ ಹಾಕೊಂಬಂದೆ.
ಇಲ್ಲಿ ಬಾಳೆ ಅಂದ್ಬಿಟ್ಟು ಎಲ್ಲ ವೆರೈಟಿನೂ, ಒಂದು ಕೆಂಪು ಬಾಳೆ ಏನು ಆಂಧ್ರ ಬಾಳೆ ನೇಂದ್ರ ಬಾಳೆ ಬರುತ್ತಲ್ಲ ಅದಿದೆ, ಮತ್ತೆ ಬೂದ್ ಬಾಳೆ ಇದೆ, ರಸ ಬಾಳೆ ಇದೆ, ಪಚ್ಚ ಬಾಳೆ ಇದೆ, ಮತ್ತೆ ಮದರಂಗ ಬಾಳೆ ಇದೆ. ಈ ಒಂದು ವೆರೈಟಿ ಇಷ್ಟು ಬಾಳೆನ ಇದು ಮಾಡ್ಕೊಂಡಿದ್ದೀನಿ. ನೀವು ನೋಡಿದ್ರೆ ಮನೆ ಬಳಕೆಗೆ ಅಂತಂದ್ರೆ ಇವೇನು ಯಾವುದೇ ರೀತಿ ಗೊಬ್ಬರ ಇಲ್ಲ, ಔಷಧಿ ಇಲ್ಲ, ಒಂದೇನು ಈ ಒಂದು ಇದರಲ್ಲಿ ಕಾಣ್ತಾ ಇರ್ಬೋದು. ಇದು ಈ ತರದ್ದು ಮೆಣಸಿನ ಗಿಡ. ಮತ್ತೆ ಇದಿದೆಯಲ್ಲ, ಇದು ಏನು ಹೇಳ್ತಾರೆ, ಗಾಂಧಾರಿ ಮೆಣಸಿನ ಗಿಡ ಅಂತ ಹೇಳ್ತಾರೆ. ಇದು ತುಂಬಾ ಒಂದು ಗ್ಯಾಸ್ಟ್ರಿಕ್ ಏನು ಬರಲ್ಲ ಅಂತ ಅಂತಾರೆ. ಈ ಒಂದು ಉದ್ದೇಶಕ್ಕೋಸ್ಕರ ಈ ತರದ ಮೆಣಸಿನ ಗಿಡನೂ ಕೂಡ ಬೆಳೆದಿದ್ದೀನಿ. ಬನ್ನಿ ಸರ್ ತೋರಿಸಿ. ಇವು ಗೋರಿಕಾಯಿ ಏನ್ ಹೇಳ್ತೀವಿ, ಗೋರಿಕಾಯಿ ಅಂತ ಹೇಳ್ತೀವಿ ನಮ್ ಕಡೆ, ಜವಳಿಕಾಯಿ ಅದು ಇದೆ.
ಜವಳಿಕಾಯಿ.
ಇದು ಏಲಕ್ಕಿ, ಇದು ಅದು ಬಟರ್ ಫ್ರೂಟ್ ಅಂತಾರಲ್ಲ ಅದಿದೆ. ಇನ್ನ ಮಾಮೂಲಿ ನಿಂಬೆ ಇದೆ. ಇನ್ನ ಇದು ಏನ್ ಹೇಳ್ತೀವಿ ನೋಡಿ, ಕೆಂಪು ಬಾಳೆ. ಇದು ವಿಶೇಷವಾಗಿ ಇದು ಕೆಂಪು ಬಾಳೆ. ಇದೊಂದು ಲೈನ್ ಏಕ ಕೆಂಪು ಬಾಳೆನೇ ಹಾಕಿದ್ದೀನಿ ಹಿಂಗೆ ಏಕ ನೋಡ್ಬೋದು ನೀವು, ಏಕ ಒಂದ್ ಲೈನ್ ಕೆಂಪು ಬಾಳೆನೇ ಇದೆ. ಇನ್ನ ನೋಡಿ, ಇವು ಎಲ್ಲ ಔಷಧಿ ಹೊಡಿಬೇಕು, ಔಷಧಿ ಸ್ಪ್ರೇ ಮಾಡ್ಬೇಕು ಅಂತ ಅಂತಾರೆ. ಯಾವುದೇ ರೀತಿ ಇದಿಲ್ಲ. ಇಷ್ಟು ಗಿಡ ಈ ಒಂದು ಇದಾಗಿ ಬಂದಿದೆ. ಏನು ಇಲ್ಲ ಸರ್, ಔಷಧಿ ಸ್ಪ್ರೇ ಏನಿಲ್ಲ.
ಔಷಧಿ ಸ್ಪ್ರೇ ಮಾಡಿಲ್ವಾ ಸರ್?
ಏನ್ ನಮ್ಮ ಕೊಡಕೆ ತೊಳೆದು ಗಂಜಲದ ನೀರು ಬರುತ್ತೆ. ಇನ್ನು ಅಲ್ಲಿಂದನ ಮಾಮೂಲಿ ಇನ್ನೇನು ನಮ್ದೊಂದು ಸಾವಯವ ಕೃಷಿ ಬೆಳ್ಕೊಬೇಕು ಅಂತ ಅನ್ಕೊಂಡಿದೀವಿ, ಆ ಒಂದು ಉದ್ದೇಶಕ್ಕೆ ಇದ್ ಮಾಡ್ಕೊಂಡಿದ್ದೀವಿ. ಇನ್ನ ಇದು ಬಂದ್ಬಿಟ್ಟು ದೇವನಹಳ್ಳಿ ಚಕೋತ ಅಂತ ಅಂದ್ಬಿಟ್ಟು, ಇದನ್ನು ಒಂದ್ ಬೆಳೆ ಮೊದ್ಲು ಬೆಳೆದಾಗ ಏನಂತ ಅನ್ಕೊಂಡ್ರು ನಮ್ಮ ಮನೇಲಿ, ಅಯ್ಯೋ ಸುಮ್ಮನೆ ಜಾಗ ಎಲ್ಲ ವೇಸ್ಟು, ಇದು ಮಧ್ಯೆ ತಂದು ಹಾಕ್ಯಾನೆ, ಇದ್ರಲ್ಲಿ ಅದೇ ಬರುತ್ತೆ ಅನ್ನೋ ಲೆಕ್ಕಾಚಾರಕ್ಕೆ ನಮ್ಮ ಅಪ್ಪನೇ ನನ್ನನ್ನು ಬೈಯೋರು ಮನೇಲಿ. ಈಗ ಇದು ಸರಿ ನಮ್ಗೆ ಒಂದು ಕಾಯಿನ 35ರಿಂದ 40 ರೂಪಾಯಿ ಮಾರಾಟ ಮಾಡ್ತಾ ಇದೀವಿ. ಒಂದು ಕಾಯಿ ಎಣ್ಣೆ ಬಂದ ಸಂದರ್ಭದಲ್ಲಿ 35ರಿಂದ 40 ರೂಪಾಯಿ ಮನೆ ಹತ್ರನೇ ಬಂದು ತಗೊಂಡು ಹೋಗ್ತಾರೆ. ಇವನ್ನೆಲ್ಲ ಬೆಳಿಬೇಕು ಅನ್ನೋ ಒಂದು ಉದ್ದೇಶಕ್ಕೋಸ್ಕರನೇ ಎಲ್ಲ ತರದನ್ನು ಬೆಳೆನ ಬೆಳ್ಕೊಂಡು. ಮತ್ತಿದು ಚಕೋತ ಆಯ್ತು. ಇದು ಬಂದ್ಬಿಟ್ಟು ನೋಡಿ ಎರಳಿಕಾಯಿ ಗಿಡ, ಇವು ಆಲ್ಮೋಸ್ಟ್ ಕಟಾವ್ ಆಗಿದಾವೆ. ಇನ್ನೊಂದ್ ಸ್ವಲ್ಪ ಹಣ್ಣಿ ಬಂದ್ರೆ ಹಣ್ಣಿ ಬಂದಿರ್ಲಿಲ್ಲ ಅಂತ ಬಿಟ್ಟು ಹೋಗಿದ್ರು. ಇವು ಇದ್ರದ್ದು ಬಂದ್ಬಿಟ್ಟು ಎರಳಿಕಾಯಿ ಇವು. ಇನ್ನು ಇಲ್ಲಿ ನೋಡಿ, ಇದು ಬಂದ್ಬಿಟ್ಟು ಕಿತ್ಲೆ ಗಿಡ. ಇದು ಕಿತ್ಲೆ ಗಿಡ. ಇದು ಏನ್ ಹೇಳ್ತೀವಿ, ನಲ್ಲಿಕಾಯಿ. ನಾವು ಏನು ನಲ್ಲಿಕಾಯಿ ಅಂತ ಹೇಳ್ತೀವಿ, ಉಪ್ಪಿನಕಾಯಿ ಯೂಸ್ ಮಾಡ್ತಾರಲ್ಲ, ಅದು ನಲ್ಲಿಕಾಯಿ. ಮತ್ತೆ ಸ್ಟಾರ್ ಫ್ರೂಟ್ ಅಂತ ಹೇಳ್ತೀವಿ ನೋಡಿ. ಎಲ್ಲಾನು ಒಂದೊಂದು ಬೆಳೆ ಬೆಳಿಬೇಕು ಅನ್ನೋದು ನಮ್ಮ ಜಮೀನಲ್ಲಿ ಬರುತ್ತೆ, ಬೆಳಿಬಹುದಾ ಅನ್ನೋದೊಂದು ಉದ್ದೇಶಕ್ಕೋಸ್ಕರವಾಗಿ ಈ ಒಂದು ಇದು ಸ್ಟಾರ್ ಫ್ರೂಟ್. ಈ ಸಲ ಒಂದು 4 ಕಾಯಿ ಬಿಟ್ಟಿತ್ತು ಅಷ್ಟೇ ಇದು. ಮತ್ತೆ ಇದು ಮಂಡ್ಯ VC form ಅಲ್ಲಿ ತಂದಿದ್ದು. ಅದು ಹೊಸ ವೆರೈಟಿ ಸೀಮೆ ಹುಲ್ಲು ಇದು. ಇದನ್ನ ಜೋಪಾನವಾಗಿ ಒಳ್ಳೆ ಮಕ್ಳು ಕಾಪಾಡ್ದಂಗೆ ಕಾಪಾಡ್ತಾ ಇದೀನಿ. ಒಂದ್ 5 ಗುಣಿ ಇದೆ. ಯಾಕೆಂತಂದ್ರೆ ಇದು ಕಡ್ಡಿ ಬರಲ್ಲ, ಕಡ್ಡಿ ಆಗಲ್ಲ ಇದು. ಎಷ್ಟು ದಿವಸ ಬಿಟ್ರು ಬರೀ ಕಡ್ಡಿ ಬರಲ್ಲ, ಬರೀ ಹಿಂಗೆ ಬೆಳೆಯುತ್ತೆ ಇದು. ಮತ್ತೆ ಕೆಳಗಡೆಯಿಂದಾನೆ ಆ ಎಲೆನೂ ಕೂಡ ಹಿಂಗೆ ಅಗಲ ಬರುತ್ತೆ ಇದು. ಆ ಉದ್ದೇಶಕ್ಕೋಸ್ಕರ ಇದನ್ನ ಇದ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಇವೆಲ್ಲ ಏಕ ಅಡಿಕೆ ಗಿಡ, ಹಿಂಗೆ ಈ ಪ್ಲಾಟ್ಗಳಿಗೆಲ್ಲ ಅಡಿಕೆ ಗಿಡ ಮಾಡಿದ್ದೀನಿ.
ಹ್ಮ್.
ಜಾಗ ನಿಮ್ಗೆ ಎಲ್ಲೂ ವೇಸ್ಟ್ ಮಾಡಿಲ್ಲ.
ವೇಸ್ಟ್ ಜಾಗ ಎಲ್ಲೂ ವೇಸ್ಟ್ ಇಲ್ಲ ಸರ್. ಯಾಕೆಂತಂದ್ರೆ ಬೆಳಿಬೇಕು ಏನೇನಾರು ಒಂದೊಂದು ಅಂತ. ಆ ಹೊರಭಾಗದಲ್ಲಿ ನೋಡಿ ಹುಣಸೆ ಹಾಕಿದೀವಿ, ಆಲದ ಮರಗಳಿದಾವೆ ಆ ಹೊರಗಡೆ ಭಾಗದಲ್ಲಿ. ಹಿಂಗೆ ಈ ಭಾಗಕ್ಕೆಲ್ಲ ಹೆಬ್ಬೇವು ಹಾಕಿದ್ದೀನಿ. ಹಿಂಗೆ ಏನೇನಾರು ಒಂದೊಂದು ಬೆಳಿಬೇಕು ಅನ್ನೋ ಒಂದು ಉದ್ದೇಶಕ್ಕೋಸ್ಕರನೇ ಇದ್ ಮಾಡ್ತಾ ಇರೋದು.